ಆತ್ಮೀಯರೇ ನಮಸ್ಕಾರಗಳು. ನಾನು ಚಂದ್ರಶೇಖರ್ ಬಾಳೆ. Gramaswarajya Media ಗೆ ಸ್ವಾಗತ ಸುಸ್ವಾಗತ. ನೀವು Gramaswarajya Media ಗೆ ಹೊಸಬರಾಗಿದ್ದಲ್ಲಿ ಕೆಳಗೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಅನ್ನು ಒತ್ತಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಇದರಿಂದ ನಾವು ಮುಂದೆ ಅಪ್ಲೋಡ್ ಮಾಡುವ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತದೆ. ನೈಸರ್ಗಿಕ ವಿಧಾನದಲ್ಲಿ ಸಮಗ್ರ ಕೃಷಿಗೆ ಇವರು ಮಾದರಿ. ಕೃಷಿ ಕಾಯಕದ ಪ್ರತಿಯೊಂದು ಚಟುವಟಿಕೆಯನ್ನು ಅಚ್ಚುಕಟ್ಟಾಗಿ ನಿರ್ವಹಿಸುವುದು ಒಂದು ಕಲೆ. ಅಲ್ಲೊಂದು ಶಿಸ್ತುಬದ್ಧತೆ ಇರಬೇಕಾಗುತ್ತದೆ. ಯಾವ ಕಾಲಕ್ಕೆ ಯಾವುದನ್ನು ಮಾಡಬೇಕು, ಹೇಗೆ ಮಾಡಬೇಕು ಎಂಬುದರ ಪರಿಕಲ್ಪನೆ ಮನಸ್ಸಿನಲ್ಲಿದ್ದರೆ, ಸಂಶೋಧನಾತ್ಮಕ ಆಸಕ್ತಿ, ಹೊಸ ವಿಚಾರಗಳನ್ನು ತಿಳಿಯುವ ಆಸಕ್ತಿ ಇದ್ದರೆ ಹೇಗೆ ಕೃಷಿಯಲ್ಲಿ ಸಫಲತೆ, ನೆಮ್ಮದಿ ಮತ್ತು ಮನಸ್ಸಂತೋಷವನ್ನು ಕಾಣಬಹುದು ಎಂಬುದಕ್ಕೆ ಉದಾಹರಣೆಯಂತಿದ್ದಾರೆ ಚಡಚಣ ತಾಲೂಕಿನ ಪ್ರಗತಿಪರ ಕೃಷಿಕ shettappa navi. ವಿಜಯಪುರ ಜಿಲ್ಲೆ ಚಡಚಣ ತಾಲೂಕಿನ ಇಂಚಗೇರಿ ಗ್ರಾಮ ಒಂದು ಪುಟ್ಟ ಹಳ್ಳಿ. ಹಿಂದೆಲ್ಲ ಮುಂಬೈ ಕರ್ನಾಟಕ ಎಂದು ಕರೆಯಲಾಗುತ್ತಿದ್ದ ಭಾಗಕ್ಕೆ ಈ ಗ್ರಾಮ ಸೇರಿದೆ. ಈಗ ಇದನ್ನು ಕಿತ್ತೂರು ಕರ್ನಾಟಕ ಎಂದು ಕರೆಯಲಾಗುತ್ತಿದೆ. ಈ ಭಾಗದ ಜನರಿಗೆ ಬೆಂಗಳೂರಿಗಿಂತಲೂ ಹತ್ತಿರದ ನಗರಗಳೆಂದರೆ ಪೂನಾ ಮತ್ತು ಮುಂಬೈ. ಕಪ್ಪು ಮಣ್ಣಿನ ಭೂಮಿ. ಮಳೆಯು ವಾರ್ಷಿಕ ಐನೂರರಿಂದ ಆರುನೂರು ಮಿಲ್ ಮಿಲಿಮೀಟರ್ನಷ್ಟು ಮಳೆ ಬೀಳುತ್ತದೆ. ಹೆಚ್ಚು ಕಡಿಮೆ ಮಲೆನಾಡಿನ ವಾತಾವರಣವೇ ಇದೆ. ಇಂಚಗೇರಿ ಗ್ರಾಮ ಬೆಟ್ಟ ಗುಡ್ಡಗಳಿಂದ ಆವೃತವಾಗಿದೆ. ಶೆಟ್ಟಪ್ಪನವರ ಜಮೀನಿಗೂ ಮೂರು ಕಡೆ ಗುಡ್ಡವಿದೆ. ಆದರೆ ಇಲ್ಲಿ ನೀರಿನ ಸಮಸ್ಯೆಯೂ ಇದೆ. ಮಳೆ ನೀರನ್ನೇ ಸಂಗ್ರಹಿಸಿ ಇಂಗಿಸಿ ಅಂತರ್ಜಲವನ್ನು ವೃದ್ಧಿ ಮಾಡಿಕೊಂಡು ಕೃಷಿ ಕಾಯಕವನ್ನು ಮಾಡಬೇಕು. ಹೀಗಿರುವಾಗ ಒಂದು ತೆರೆದ ಬಾವಿ ಮತ್ತು ಮೂರು ಬೋರ್ವೆಲ್ ಕೊರೆಸಿರುವ ಶೆಟ್ಟಪ್ಪನವರು ನೀರಿನ ಮಹತ್ವವನ್ನು ಅರಿತುಕೊಂಡಿದ್ದಾರೆ. ಮಳೆಗಾಲದಲ್ಲಿ ಬೀಳುವ ಪ್ರತಿ ಹನಿ ನೀರನ್ನು ಸಂಗ್ರಹಿಸಿ ಭೂಮಿಯಾಳಕ್ಕೆ ಕಳಿಸುವ ಕೆಲಸವನ್ನು ಶ್ರದ್ಧೆಯಿಂದ ಮಾಡುತ್ತಾರೆ. ಓಡುವ ನೀರನ್ನು ತಡೆದು ನಿಧಾನ ಹರಿಯುವಂತೆ ಮಾಡಬೇಕು. ನಿಧಾನ ಹರಿಯುವ ನೀರನ್ನು ನಿಲ್ಲಿಸಬೇಕು ಮತ್ತು ಅದು ಇಂಗುವಂತೆ ಮಾಡಬೇಕು ಎಂಬ ಸೂತ್ರವನ್ನು ಅಳವಡಿಸಿಕೊಂಡಿದ್ದಾರೆ. ಕೂಡು ಕುಟುಂಬದಲ್ಲಿಯೇ ಕೃಷಿ ಮಾಡಿಕೊಂಡು ಬಂದಿದ್ದ ಶೆಟ್ಟಪ್ಪ ನಾವಿಯವರು ಆಸ್ತಿ ವಿಭಾಗವಾದ ನಂತರದಲ್ಲಿ ಚಡಚಣ ತಾಲೂಕಿನ ಇಂಚಗೇರಿಯಲ್ಲಿ ಹನ್ನೊಂದು ಎಕರೆ ಜಮೀನು ತಮ್ಮ ಪಾಲಿಗೆ ಪಡೆದುಕೊಂಡರು. ಮೊದಲಿಗೆ ಇವರು ಹೊರಗಿನಿಂದ ರಸಗೊಬ್ಬರ, ಕೀಟನಾಶಕ ತಂದು ರಸಾವರಿ ಕೃಷಿ ಮಾಡುತ್ತಿದ್ದರು. ಅದರ ಸಾಧಕ ಬಾಧಕಗಳ ಅರಿವು ಗೊತ್ತಾದ ಮೇಲೆ ಸಾವಯವ ಕೃಷಿಗೆ ತಮ್ಮ ಕೃಷಿ ಚಟುವಟಿಕೆಯನ್ನು ಪರಿವರ್ತಿಸಿಕೊಂಡರು. ಈಗ ಇನ್ನಷ್ಟು ಮುಂದಕ್ಕೆ ಹೋಗಿ ನೈಸರ್ಗಿಕ ಕೃಷಿಗೆ ತಮ್ಮನ್ನು ಒಗ್ಗಿಸಿಕೊಂಡಿದ್ದಾರೆ.
ನೈಸರ್ಗಿಕ ಕೃಷಿಯಲ್ಲಿ ಸಮಗ್ರ ಕೃಷಿ ಪದ್ಧತಿ ಇವರ ವಿಶೇಷತೆ. ಇವರು ಬಹುಬೆಳೆ ಪದ್ಧತಿ ಅನುಸರಿಸಿದ್ದಾರೆ. ಜೊತೆಗೆ ಹೈನುಗಾರಿಕೆ, ಕೋಳಿ ಸಾಕಾಣಿಕೆ, ಕುರಿ ಆಡು ಸಾಕಾಣಿಕೆ ಸೇರಿದಂತೆ ಕೃಷಿ ಪೂರಕ ಉಪಕಸುಬುಗಳನ್ನು ಜೋಡಿಸಿಕೊಂಡು ಲಾಭದಾಯಕತೆ ಮತ್ತು ನೆಮ್ಮದಿಯನ್ನು ಕಂಡುಕೊಂಡಿದ್ದಾರೆ. ಇವರ ಪ್ರಮುಖ ಬೆಳೆಗಳು ಜೋಳ, ತೊಗರಿ, ಹುರುಳಿ, ಉದ್ದು, ಹೆಸರು, ಸೋಯಾಬೀನ್, ಶೇಂಗಾ ಇವರ ಪ್ರಮುಖ ಬೆಳೆಗಳು. ಇದರೊಂದಿಗೆ ಹುಚ್ಚೆಳ್ಳು, ಅಗಸೆ, ಕುಸುಬೆ ಸೇರಿದಂತೆ ಹಲವಾರು ಎಣ್ಣೆ ಕಾಳು ಬೆಳೆಗಳನ್ನು ಇವರು ಬೆಳೆಯುತ್ತಾರೆ. ಇನ್ನು ತರಕಾರಿ ಬೆಳೆಗಳಲ್ಲಂತೂ ಇವರದ್ದು ಎತ್ತಿದ ಕೈ. ಈ ಭಾಗದಲ್ಲಿ ತರಕಾರಿ ಬೆಳೆಗಳು ಬಹಳ ಚೆನ್ನಾಗಿ ಇಳುವರಿ ಕೊಡುತ್ತವೆ. ಹಾಗಾಗಿ ಎಲ್ಲ ಬಗೆಯ ತರಕಾರಿಗಳನ್ನು ಇವರು ಬೆಳೆದು ಮಾರ್ಕೆಟಿಂಗ್ ಮಾಡುತ್ತಾರೆ. ಸಿರಿಧಾನ್ಯ ಬೆಳೆ. ಸಿರಿಧಾನ್ಯಗಳನ್ನು ಬೆಳೆಸುವಲ್ಲಿ ಶೆಟ್ಟಪ್ಪನವರಿಗೆ ವಿಶೇಷವಾದ ಪರಿಣಿತಿ ಇದೆ. ಕಡಿಮೆ ನೀರಿನಲ್ಲಿ ಬೆಳೆಯುವ ಒಂಬತ್ತು ಬಗೆಯ ಸಿರಿಧಾನ್ಯಗಳನ್ನು ಇವರು ಬೆಳೆಸುತ್ತಾರೆ. ಈ ಬಾರಿ ಇಪ್ಪತ್ತೆರಡು ಕ್ವಿಂಟಾಲ್ ಸಿರಿಧಾನ್ಯ ಬೆಳೆದಿದ್ದಾರೆ. ಅವುಗಳನ್ನು ಮನೆಯಲ್ಲಿಯೇ ಕುಟ್ಟಿ ಪುಡಿ ಮಾಡಿ ಮೌಲ್ಯವರ್ಧನೆಗೆ ಒಳಪಡಿಸಿ ಮಾರಾಟ ಮಾಡುತ್ತಿದ್ದಾರೆ. ಹಣ್ಣು ಗಿಡಗಳು ಮತ್ತು ಮೇವಿಗೆ ಹುಲ್ಲು. ಮೂರು ಎಕರೆ ಪ್ರದೇಶವನ್ನು ಹಣ್ಣು ಗಿಡಗಳಿಗಾಗಿಯೇ ಮೀಸಲಿಟ್ಟು ಅಲ್ಲಿ ಬಗೆ ಬಗೆಯ ಹಣ್ಣುಗಳನ್ನು ಬೆಳೆಸುತ್ತಿದ್ದಾರೆ. ಸಪೋಟ, ಮಾವು ಸೇರಿದಂತೆ ಹತ್ತು ಬಗೆಯ ಹಣ್ಣು ಬೆಳೆಗಳಿವೆ. ಹತ್ತು ಗುಂಟೆ ಪ್ರದೇಶದಲ್ಲಿ ಹುಲ್ಲು ಬೆಳೆಸಿದ್ದಾರೆ. ಜಾನುವಾರುಗಳ ಮೇವಿಗೆ ಹುಲ್ಲು ಬೇಕಾಗುತ್ತದೆ. ಹೊರಗಿನಿಂದ ಯಾವುದೇ ಮೇವು ಪದಾರ್ಥ ಇವರು ತರಿಸುವುದಿಲ್ಲ. ಎಲ್ಲವನ್ನೂ ಸ್ಥಳೀಯವಾಗಿ ಸಿದ್ಧಪಡಿಸುತ್ತಾರೆ. ಬದುಗಳನ್ನು ನಿರ್ಮಿಸಿ ಮಳೆಯ ನೀರು ಹರಿದು ಹೋಗದಂತೆ ತಡೆಯುತ್ತಾರೆ. ಜೊತೆಗೆ ಕತ್ತಾಳೆಯಂತಹ ಸಸಿಗಳನ್ನು ನೆಟ್ಟು ನೈಸರ್ಗಿಕ ಬೇಲಿಯನ್ನು ತಮ್ಮ ಜಮೀನಿನ ಸುತ್ತಲೂ ನಿರ್ಮಿಸಿಕೊಂಡಿದ್ದಾರೆ. ಮಾರುಕಟ್ಟೆ. ಇವರ ಉತ್ಪನ್ನಗಳು ಸಂಪೂರ್ಣ ಸಾವಯವವಾದ್ದರಿಂದ ಗುಣಮಟ್ಟ ಉತ್ತಮವಾಗಿರುತ್ತದೆ. ಇವರಿಗೆ ಪೂನಾ, ಹೈದರಾಬಾದ್, ಬೆಂಗಳೂರು ಮುಂತಾದೆಡೆಗಳಲ್ಲಿ ಗ್ರಾಹಕರಿದ್ದು ಅವರಿಗೆ ತಮ್ಮ ಉತ್ಪನ್ನಗಳನ್ನು ನೇರವಾಗಿ ಕಳಿಸುವ ವ್ಯವಸ್ಥೆ ಇಟ್ಟುಕೊಂಡಿದ್ದಾರೆ. ಹಾಗಾಗಿ ಮಾರುಕಟ್ಟೆ ಸಮಸ್ಯೆಯಂತೂ ಇಲ್ಲ, ವರಮಾನವು ಚೆನ್ನಾಗಿದೆ. ನಮ್ಮ ಭೂಮಿ ನಮ್ಮ ಬೀಜ, ಇದು ಇವರ ಇನ್ನೊಂದು ವಿನೂತನ ಯೋಜನೆ. ತಮ್ಮ ಭೂಮಿಯಲ್ಲಿ ಹಾಕುವ ಬೆಳೆಗಳ ಬೀಜಗಳನ್ನು ಇವರೇ ತಯಾರಿಸಿ ಪುನರ್ಬಳಕೆ ಮಾಡುತ್ತಾರೆ. ಹೊರಗಡೆಯಿಂದ ಯಾವ ಬೀಜಗಳನ್ನು ತರಿಸುವುದಿಲ್ಲ. ಸರ್ಕಾರ ಅಥವಾ ಕಂಪನಿಗಳು ಮಾರಾಟ ಮಾಡುವ ಬೀಜಗಳು ವಿಶ್ವಾಸಾರ್ಹವಲ್ಲ.
ಅನೇಕ ಕಡೆಗಳಲ್ಲಿ ಅಂತಹ ಬೀಜ ಬಿತ್ತನೆ ಮಾಡಿ ನಷ್ಟ ಅನುಭವಿಸಿದ ಘಟನೆಗಳು, ರೈತರು ಆತ್ಮಹತ್ಯೆ ಮಾಡಿಕೊಂಡ ಘಟನೆ, ಹಾವೇರಿ ಜಿಲ್ಲೆಯಲ್ಲಿ ನಡೆದ ಗೋಲಿಬಾರ್ ಪ್ರಕರಣವನ್ನು ಅವರು ನೆನಪಿಸುತ್ತಾರೆ. ನಮ್ಮ ಹೊಲಕ್ಕೆ ಬಿತ್ತುವ ಬೀಜ ನಮ್ಮಲ್ಲೇ ಉತ್ಪಾದನೆಯಾಗಿರಬೇಕು, ಆಗ ಅದು ಚೆನ್ನಾಗಿ ಬೆಳೆದು ಹುಲುಸಾದ ಫಸಲು ಕೊಡುತ್ತದೆ ಎಂಬ ದೃಢ ನಂಬಿಕೆ ಇವರದ್ದು. ಬೀಜ ಬ್ಯಾಂಕ್. ಇದನ್ನು ಬೀಜ ಬ್ಯಾಂಕ್ ಎಂದು ಕರೆಯಬಹುದು. ಸುತ್ತಮುತ್ತಲ ಹಳ್ಳಿಗಳ ರೈತರು ಇವರಲ್ಲಿಗೆ ಬಂದು ಸಿರಿಧಾನ್ಯವೂ ಸೇರಿದಂತೆ ಎಲ್ಲ ಕೃಷಿ ಬೆಳೆಗಳ ಬೀಜ ಪಡೆದುಕೊಳ್ಳುತ್ತಾರೆ. ಇವರು ಉಚಿತವಾಗಿ ಬೀಜ ವಿತರಣೆ ಮಾಡುತ್ತಾರೆ. ಜೊತೆಗೆ ಮುಂದಿನ ವರ್ಷ ಆ ರೈತರು ಸಹ ಕನಿಷ್ಠ ಇಬ್ಬರು ರೈತರಿಗೆ ಉಚಿತವಾಗಿ ಬೀಜ ವಿತರಣೆ ಮಾಡಬೇಕು ಎಂಬ ಷರತ್ತನ್ನು ವಿಧಿಸುತ್ತಾರೆ. ಇದೊಂದು ಬಗೆಯ ವಿನೂತನ ಪ್ರಯತ್ನ. ಕೃಷಿ ವಿಷಯದಲ್ಲಿ ವಿಶೇಷ ತರಬೇತಿ. ಬೆಂಗಳೂರು ಜಿ ಕೆ ವಿ ಕೆಯವರು ನಡೆಸುವ ಕೃಷಿ ವಿಸ್ತರಣಾ ತಾಂತ್ರಿಕತೆ ವಿಷಯದಲ್ಲಿ ಇವರು ಅಂಚೆ ಶಿಕ್ಷಣದ ಮೂಲಕ ಕೋರ್ಸನ್ನು ಮಾಡಿದ್ದಾರೆ. ಇದು ಕೃಷಿಯಲ್ಲಿ ವಿನೂತನ ಪ್ರಯತ್ನಗಳಿಗೆ ಸಹಕಾರಿಯಾಗಿದೆ ಎಂದು ಅವರು ಹೇಳುತ್ತಾರೆ. ಸದಾ ಹೊಸ ವಿಚಾರಗಳನ್ನು ಕಲಿಯುವ, ಅಳವಡಿಸಿಕೊಳ್ಳುವ ಮನೋಭಾವ ಅವರಲ್ಲಿ ಮೂಡಿದೆ. ಪೂನಾದ ಸಂಸ್ಥೆಯಲ್ಲಿ ತರಬೇತಿ. ಇದು ಇವರ ಇನ್ನೊಂದು ವಿಶೇಷತೆ. ಯೋಗ ಮತ್ತು ಆಯುರ್ವೇದಗಳ ಕುರಿತಾದ ಹದಿನಾಲ್ಕು ತಿಂಗಳ ತರಬೇತಿ ಕಾರ್ಯಕ್ರಮದಲ್ಲಿ ಇವರು ಭಾಗವಹಿಸುತ್ತಾ ಬಂದಿದ್ದಾರೆ. ವನೌಷಧಿ ಮತ್ತು ಗಿಡಮೂಲಿಕೆಗಳ ಬೆಳೆಸುವಿಕೆ ಮತ್ತು ಬಳಕೆಯಿಂದ ಹೇಗೆ ಆರೋಗ್ಯಪೂರ್ಣ ಜೀವನ ನಡೆಸಬಹುದು ಎಂಬುದರ ಕಲಿಕೆಯಲ್ಲಿ ತೊಡಗಿದ್ದಾರೆ. ಬೀಜೋಪಚಾರ ಪ್ರಯೋಗ. ಯಾವುದೇ ಬೀಜವನ್ನು ಬಿತ್ತುವ ಮೊದಲು ವಿಶೇಷವಾದ ಬೀಜೋಪಚಾರ ಮಾಡುತ್ತಾರೆ. ಹೀಗೆ ಮಾಡುವುದರಿಂದ ಕ್ರಿಮಿಕೀಟ ಬಾಧೆ ಆಗುವುದಿಲ್ಲ, ಉತ್ತಮ ಫಸಲು ಸಿಗುತ್ತದೆ ಎಂಬುದನ್ನು ಶೆಟ್ಟಪ್ಪ ಪ್ರಯೋಗ ಮುಖೇನ ಕಂಡುಕೊಂಡಿದ್ದಾರೆ. ಬೀಜೋಪಚಾರಕ್ಕೆಂದೇ ಮಿಶ್ರಣವನ್ನು ಇವರೇ ತಯಾರು ಮಾಡುತ್ತಾರೆ. ಬೀಜ ಹಾಕಿದ ಹದಿನೈದು ಹದಿನೆಂಟು ದಿನಗಳ ನಂತರದಲ್ಲಿ ಇನ್ನೊಂದು ಟಾನಿಕ್ ಕೊಡುತ್ತಾರೆ. ಅದು ಸಗಣಿ, ಸುಣ್ಣ, ಗೋಮೂತ್ರ ಮತ್ತು ನೀರುಗಳ ಮಿಶ್ರಣ. ಇದು ಕೂಡ ಬೀಜ ಮೊಳಕೆಯೊಡೆದು ಬೆಳೆಯುವಲ್ಲಿ ಪರಿಣಾಮಕಾರಿ ಫಲಿತಾಂಶವನ್ನು ಕೊಡುತ್ತದೆ. ಜೊತೆಗೆ ಪಂಚಗವ್ಯವನ್ನು ಇವರೇ ತಯಾರು ಮಾಡುತ್ತಾರೆ. ಇನ್ನೊಂದು ಬಗೆಯ ಟಾನಿಕ್ ಇದೆ, ಅದಕ್ಕೆ ಮೀನು ಟಾನಿಕ್ ಎಂದೇ ಹೆಸರು. ಸ್ಥಳೀಯವಾಗಿ ಸಿಗುವ ಸಣ್ಣ ಮೀನು ಎರಡು ಕೆ ಜಿಯಷ್ಟನ್ನು ಸಣ್ಣ ತುಂಡುಗಳಾಗಿ ಕತ್ತರಿಸಿ ಅದಕ್ಕೆ ಎರಡೂವರೆ ಕೆ ಜಿ ಬೆಲ್ಲವನ್ನು ಸೇರಿಸುತ್ತಾರೆ. ಮೂರು ದಿನಗಳ ಕಾಲ ಎತ್ತರದ ಪ್ರದೇಶದಲ್ಲಿ ಅದನ್ನು ಇಡುತ್ತಾರೆ. ನಂತರ ಅದು ಪಾಕದ ರೂಪವನ್ನು ಪಡೆದಿರುತ್ತದೆ. ಅದರ ಹತ್ತು ಎಂ ಎಂ ದ್ರಾವಣವನ್ನು ಒಂದು ಲೀಟರ್ ನೀರಿಗೆ ಬೆರೆಸಿ ಸ್ಪ್ರೇ ಮಾಡುವುದರಿಂದ ಯಾವುದೇ ರೋಗಬಾಧೆ ಬರುವುದಿಲ್ಲ.
ಕೃಷಿ ಯೂನಿವರ್ಸಿಟಿಯವರು ಇವರ ತೋಟಕ್ಕೆ ಬರುತ್ತಾರೆ. ಸುತ್ತಮುತ್ತಲ ಕೃಷಿ ವಿಶ್ವವಿದ್ಯಾಲಯದ ವಿಜ್ಞಾನಿಗಳು ಕೂಡ ಇವರ ಕೃಷಿ ಕ್ಷೇತ್ರಕ್ಕೆ ಬರುತ್ತಾರೆ. ಜೊತೆಗೆ ಶಾಲಾ ಕಾಲೇಜು ವಿದ್ಯಾರ್ಥಿಗಳು, ರೈತ ಬಂಧುಗಳು ಆಗಿಂದಾಗ್ಗೆ ಭೇಟಿ ಕೊಟ್ಟು ಅನುಭವಗಳ ವಿನಿಮಯ ಮಾಡಿಕೊಳ್ಳುತ್ತಾರೆ. ಶೆಟ್ಟಪ್ಪನವರು ಒಬ್ಬ ಸಂಪನ್ಮೂಲ ವ್ಯಕ್ತಿಯಾಗಿದ್ದು, ಯೂನಿವರ್ಸಿಟಿಗಳು ನಡೆಸುವ ಕಾರ್ಯಾಗಾರಗಳಲ್ಲಿ ರೈತರಿಗೆ ತರಬೇತಿ ಕೊಡುವ ಮತ್ತು ತಮ್ಮ ಅನುಭವಗಳನ್ನು ಹಂಚುವ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡಿಕೊಂಡು ಬಂದಿದ್ದಾರೆ. ಪ್ರಶಸ್ತಿ ಪಾರಿತೋಷಕಗಳು. ಇವರು ಅನೇಕ ಸ್ಥಳೀಯ ಮತ್ತು ಜಿಲ್ಲಾ ಮಟ್ಟದ ಪ್ರಶಸ್ತಿಗಳನ್ನು ಪಡೆದಿದ್ದಾರೆ. ಆಕಾಶವಾಣಿ, ದೂರದರ್ಶನ ಸೇರಿದಂತೆ ಅನೇಕ ಟಿವಿ ವಾಹಿನಿಗಳಲ್ಲಿ ಇವರ ಅನುಭವ ಕಥನಗಳು ಪ್ರಸಾರವಾಗಿವೆ. ನಾಡಿನ ಎಲ್ಲ ಪ್ರಕೃತಿಗಳಲ್ಲೂ ಇವರ ಕೃಷಿ ಯಶಸ್ಸಿನ ಕಥೆಗಳು ಲೇಖನ ರೂಪದಲ್ಲಿ ಪ್ರಕಟವಾಗಿವೆ. ಕೌಟುಂಬಿಕ ಜೀವನ. ಶೆಟ್ಟಪ್ಪನವರ ಹಿರಿಯ ಮಗ ಇಂಡಿಯನ್ ಆರ್ಮಿಯಲ್ಲಿ ಸೇವೆ ಸಲ್ಲಿಸುತ್ತಿದ್ದರೆ, ಎರಡನೇ ಮಗ ಪೊಲೀಸ್ ಇಲಾಖೆಯಲ್ಲಿದ್ದಾರೆ. ಮೂರನೇ ಮಗ ಈಗಷ್ಟೇ ಹತ್ತನೇ ತರಗತಿ ಪೂರೈಸಿದ್ದಾರೆ. ಶೆಟ್ಟಪ್ಪನವರ ಪತ್ನಿ ಮತ್ತು ತಾಯಿ ಕೃಷಿ ಕೆಲಸಗಳಿಗೆ ಬೆನ್ನೆಲುಬಾಗಿದ್ದಾರೆ. ಶೆಟ್ಟಪ್ಪನವರು ಹೊರಗಡೆ ತಿರುಗಾಟದಲ್ಲಿದ್ದಾಗ ಕೃಷಿ ಕೆಲಸಗಳಲ್ಲಿ ನಿರ್ವಹಿಸುವವರು ಕೂಡ ಇವರೇ ಆಗಿದ್ದಾರೆ. ಹಾಗಾಗಿ ಶೆಟ್ಟಪ್ಪನವರ ಯಶಸ್ಸಿನಲ್ಲಿ ಅವರ ಹೆಂಡತಿ ಮತ್ತು ಅವರ ತಾಯಿಯ ಪಾತ್ರವೂ ಹಿರಿದಾಗಿದೆ. ತಮ್ಮ ಉತ್ಸಾಹ ಮತ್ತು ಪ್ರಯೋಗಶೀಲತೆಯಿಂದ ಗಮನ ಸೆಳೆದಿರುವ ಶೆಟ್ಟಪ್ಪನಾವಿಯವರು ಎಲ್ಲ ರೈತ ಕೃಷಿಕರಿಗೆ ಮಾದರಿಯಾಗಿದ್ದಾರೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಒತ್ತಿ. ಇದರಿಂದ ನಾವು ಮುಂದೆ ಅಪ್ಲೋಡ್ ಮಾಡುವಂತಹ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬಂದು ತಲುಪುತ್ತದೆ. ಧನ್ಯವಾದಗಳೊಂದಿಗೆ Gramaswarajya Media.